Hi friends, welcome back to my channel Ashwini Naveen Kannada vlogs. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾವು Bengaluru to Dharmasthala travel vlog ಆಗಿರುತ್ತೆ. ಫ್ರೆಂಡ್ಸ್ ಜೊತೆ ನಾವು ಆಲ್ರೆಡಿ ಹೊರಟಿದ್ದೀವಿ. ಮಧ್ಯದಲ್ಲಿ ನಾನು ಹೋಟೆಲಲ್ಲಿ ಊಟಕ್ಕೆ ನಿಲ್ಲಿಸಿದಾಗ ವ್ಲಾಗ್ ಯಾಕೆ ಮಾಡಬಾರ್ದು, ವ್ಲಾಗ್ ಮಾಡೋಣ ಅಲ್ವಾ, ಚೆನ್ನಾಗಿರುತ್ತೆ, ತುಂಬ ಫನ್ನಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವಾಗ ಲಂಚ್ ಎಲ್ಲನೂ ಮುಗೀತು. ಲಂಚ್ ಮುಗಿಸ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡ್ದೋ. ನಾವು ಬಂದು ಎಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ಸು ಮತ್ತು ಅವ್ರ ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇರೋದು. ಲಾಸ್ಟ್ ಟೈಮ್ ಕೂಡ ನಾವು ಇವ್ರ ಜೊತೆ ತುಂಬ ಸಲ ಒಂದು ಮೂರ್ನಾಲ್ಕು ಟ್ರಿಪ್ ಹೋಗಿದ್ದೀವಿ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ದು ಆ ಒಂದು ಟ್ರಿಪ್ ವ್ಲಾಗಲ್ಲೂ ಕೂಡ. ಇವಾಗೂ ಅಷ್ಟೇ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ. ವ್ಲಾಗ್ನ ಕಂಪ್ಲೀಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವ್ಲಾಗ್ನ ನೋಡಿ ನೀವು ಕೂಡ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಾವು ನಮ್ದು ಯಾವುದೇ ಓನ್ ವೆಹಿಕಲಲ್ಲಿ ಹೋಗ್ತಾ ಇಲ್ಲ, ನಾವು ರೆಂಟಿಗೆ ಕಾರ್ನ ಇನೋವಾ ಕಾರ್ನ ತಗೊಂಡು ಹೋಗ್ತಾ ಇರೋದು. ಏಕೆಂದರೆ ಜಾಸ್ತಿ ಜನ ಇದ್ದು ಅಲ್ವಾ, ಹಾಗಾಗಿ ನಾವಿಲ್ಲಿ ಕೆಲವೊಂದು ಸಾಂಗ್ಸ್ನೆಲ್ಲ ಹಾಕ್ಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ದೋ. ಕಾರಲ್ಲೇ ಡ್ಯಾನ್ಸ್ ಎಲ್ಲ ಆಡಿಕೊಂಡು, ಸಾಂಗೆಲ್ಲ ಆಡಿಕೊಂಡು, ಅಣ್ಣ ತಂಗಿ ಸಾಂಗು, ಕಪಲ್ ಸಾಂಗು ಈ ಥರ ಎಲ್ಲನೂ ಮಾಡ್ತಾಯಿದ್ದೋ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ವಾಯ್ಸ್ನೆಲ್ಲನೂ ಕಂಪ್ಲೀಟಾಗಿ ವೀಡಿಯೋ ಪೂರ್ತಿ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಏಕೆಂದರೆ ಮಕ್ಕಳು ಎಲ್ಲ ಇದ್ರಲ್ವ, ಸಿಕ್ಕಾಪಟ್ಟೆ ವಾಯ್ಸ್ ಡಿಸ್ಟರ್ಬೆನ್ಸು, ಹಂಗಾಗಿ. ಈಗ ಹಂಗೆ ನಾವು ನಮ್ಮ ಜರ್ನಿಲಿ ಮಧ್ಯ ಎ ಟು ಬಿ ಹತ್ರ ಸ್ಟಾಪ್ ಮಾಡಿದ್ದೀವಿ ಬ್ರೇಕ್ಗೆ, ಏನಾದರೂ ತೊಗೊಳ್ಳೋಣ ಸ್ನ್ಯಾಕ್ಸ್ ಅಂತೇಳಿ. ಮಧ್ಯಾಹ್ನ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಇವಾಗ ಸ್ನ್ಯಾಕ್ಸು ಮಕ್ಕಳೆಲ್ಲ ಇದ್ರಲ್ವ, ಏನಾದರೂ ತಿಂತಾರೆ ಅಂಥೇಳಿ ಬಂದು ಇಲ್ಲಿ ಫುಡ್ಡೆಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಮಕ್ಕಳೆಲ್ಲ ಪಿಜ್ಜಾ, ಸ್ಯಾಂಡ್ವಿಜ್ಜು, ಜ್ಯೂಸು, ನಾವು ಕಾಫಿ ಇದನ್ನೆಲ್ಲನೂ ತೊಗೊಂಡು ಎಲ್ಲರೂ ಮಾತಾಡಿಕೊಂಡು ನಮ್ಮ ಸ್ನ್ಯಾಕ್ಸ್ ಟೈಮ್ನ ಎಂಜಾಯ್ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು. ನವೀನು ಎಲ್ಲ ಕಾರಲ್ಲಿ ಮಲಗಿಬಿಟ್ಟಿದ್ರು. ಇವಾಗಷ್ಟೇ ನಾವು ಎಬ್ರಿಸ್ಕೊಂಡು ಕರ್ಕೊಂಬಂದು ಏನಾದರೂ ತಿನ್ನೋಣ ಅಂತೇಳಿ. ಇವಾಗ ತಿಂದಾದಮೇಲೆ ಸ್ವೀಟ್ ಸೆಕ್ಷನ್ ಇತ್ತು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಏನಾದರೂ ಹೋದಾಗ ಈ ಥರ ಎ ಟು ಬಿಗೆ ಹೋದಾಗ ಅಲ್ಲಿ ಸ್ವೀಟ್ಸ್ನ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಅಲ್ಲಿರೋ ಸ್ವೀಟ್ಸ್ನೆಲ್ಲ ನೋಡ್ತಿದ್ರೆ ಎಲ್ಲನೂ ತಿನ್ನಬೇಕು ಅನ್ನಿಸ್ತಿತ್ತು, ಆದರೆ ಹೊಟ್ಟೆ ಫುಲ್ಲಾಗಿತ್ತು, ಏನೂ ತಿನ್ನೋ ಥರ ಜಾಗ ಇರಲಿಲ್ಲ ಹೊಟ್ಟೆಲಿ. ಸರಿ ಪಾರ್ಸಲ್ ತೊಗೊಳ್ಳೋಣ, ಹಂಗೆ ಆನ್ the way ಹೋಗ್ತಾ ತಿನ್ನೋಣ, ಇಲ್ಲ ರೂಮಲ್ಲಿ ತಿನ್ನೋಣ ಅಂತೇಳಿ ಕೆಲವೊಂದಿಷ್ಟು ಸ್ವೀಟ್ಸ್ನ ನಾವು ಪಾರ್ಸಲ್ ಮಾಡಿಸ್ಕೊಂಡು, ಆ ರಸ್ಮಲೈ ಅದನ್ನೆಲ್ಲ ಯಾವ್ಯಾವ ಸ್ವೀಟ್ನ ತೊಗೊಂಡಿದ್ದೀವಿ ಅನ್ನೋದು ಕೂಡ ನಾನು ತೋರಿಸ್ತೀನಿ. ಫುಡ್ಡೆಲ್ಲ ನಾನು ಆಗಲೇ ಹೇಳ್ದಂಗೆ ತುಂಬಾ ಚೆನ್ನಾಗಿತ್ತು. ಸ್ವೀಟ್ಸ್ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇವಾಗ ನೋಡೋಣ ಬನ್ನಿ ಯಾವ್ಯಾವ ಸ್ವೀಟ್ನ ತೊಗೊಂಡಿದ್ದೀವಿ ಅಂತ. ಇಲ್ಲಿ ನೋಡ್ತಾ ಇರೋದೆಲ್ಲ ಆಲ್ಮೋಸ್ಟು ಸ್ಪೆಷಲ್ ಸ್ವೀಟ್ಗಳನ್ನೇ. ಮೈಸೂರು ಪಾಕನ್ನು ಕೂಡ ತೊಗೊಂಡಿದ್ದೋ ಸ್ಪೆಷಲ್ಲು. ಹಾಗೆ ಸ್ವಲ್ಪ ಎಲ್ಲ ತಿಂದು, ಜಾಸ್ತಿ ಎಲ್ಲ ತಿನ್ನೋಕ್ಕಾಗಲಿಲ್ಲ, ಅವಾಗ ತಾನೇ ಸ್ನ್ಯಾಕ್ಸ್ ಎಲ್ಲ ತಿಂದಿದ್ದು ಅಲ್ವಾ, ಹಂಗಾಗಿ. ಇವಾಗ ಟೈಮು ಬಂದು ಸೆವೆನ್ ಓ ಕ್ಲಾಕ್ ಆಗ್ತಾ ಬಂತು, ಸಿಕ್ಸ್ ತರ್ಟಿ ಏನೋ ಆಗ್ತಾ ಬಂತು. ವೆದರ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ನಾನು ಇಲ್ಲಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಮತ್ತು ರೂಮಿಂದನೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈಗಷ್ಟೇ ಬಂದಿದ್ದ ತಕ್ಷಣವೇ ಎಲ್ಲರೂ ಆ ರೂಮಲ್ಲಿ ಬೆಡ್ ಯಾವ ಥರ ಇದೆ, ಏನೇನು ಯಾವ್ಯಾವ ಥರ ಇದೆ ಅಂತ ಅಂದ್ಬಿಟ್ಟು ಎಲ್ಲನೂ ಚೆಕ್ ಮಾಡ್ತಾ ಇದ್ದೋ ಒಂದೊಂದಾಗಿಯೇ. ಮಕ್ಳಿಗಂತೂ ಓಡಾಡೋದು ಆ ರೂಮಿಂದ ಈ ರೂಮ್ಗೆ, ಈ ರೂಮಿಂದ ಆ ರೂಮ್ಗೆ ಬರೀ ಸುತ್ತಾಡೋದೇ ಆಯಿತು ಅಂತಲೇ ಹೇಳ್ಬೋದು.
ನಾವು ಬಂದು ಆದಿತ್ಯ ವ್ಯೂ ಅಂತ ಇದೆ ಅಲ್ವಾ, ಧರ್ಮಸ್ಥಳದ ನಿಯರೆಸ್ಟು, ಅಲ್ಲೇ ರೂಮ್ನ ಮಾಡಿದ್ದು. ರೂಮ್ಗಳೆಲ್ಲನೂ ಗೊತ್ತಿರುತ್ತೆ ನಿಮ್ಗಲ್ಲಿ, ರೂಮ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ, ಹೈ ಕ್ವಾಲಿಟಿ ಮೇಂಟೆನೆನ್ಸು ತುಂಬಾ ಚೆನ್ನಾಗಿದೆ. ಇಲ್ಲಿ ಏನಪ್ಪ ಸ್ಪೆಷಲ್ ಅಂತಂದರೆ ಇಲ್ಲಿ ರೂಮಿಂದ ಬಾಲ್ಕನಿ ವ್ಯೂವೇನೇ ಸ್ಪೆಷಲ್ಲು. ಅದಕ್ಕೇ ಇಲ್ಲಿ ಹೋಟೆಲ್ ಆದಿತ್ಯ ವ್ಯೂ ಅಂತಲೇ ಇಟ್ಟಿದ್ದಾರೆ. ಎಲ್ಲ ರೂಮ್ಗೂ ವ್ಯೂ ಪಾಯಿಂಟ್ನ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ನಾವಿಲ್ಲಿ ಮೂರು ರೂಮ್ನ ತೊಗೊಂಡಿದ್ದು, ಅಂದರೆ ಮೂರು ಜನ ಫ್ಯಾಮಿಲಿಗೂ ಸಪ್ರೇಟ್ ಸಪ್ರೇಟಾಗಿ. ಇದು ಬಂದು ಪರ್ ನೈಟ್ಗೆ ರೂಮ್ ಪ್ರೈಸ್ ಬಂದು ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಏನೋ ಬೀಳುತ್ತೆ. ಇವಾಗ ನಾನು ಎಲ್ಲ ರೂಮ್ನೂ ಹಾಗೆ ಒಂದು ಸಲ ಯಾವ್ಯಾವ ರೂಮಲ್ಲಿ ಯಾವ್ಯಾವ ಥರ ಬಾಲ್ಕನಿಯಿಂದ ವ್ಯೂ ಇದೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಹಾಗೆ ಸುತ್ತಾಡ್ತಾ ಇದ್ದೋ. ಬಂದು ಸಿಕ್ಕಾಪಟ್ಟೆ ಸುಸ್ತಾಗಿತ್ತು, ಆದ್ರೂ ಕೂಡ ನಾವಿಲ್ಲಿ ಸ್ವಲ್ಪ ಟೈಮ್ನ ಜಾಸ್ತಿನೇ ಸ್ಪೆಂಡ್ ಮಾಡ್ದೋ ಅಂತ ಹೇಳ್ಬೋದು ಎಲ್ಲನೂ ನೋಡಿಕೊಂಡು. ಇದು ಬಂದು ಇವ್ರ ರೂಮು. ಇವಾಗ ಇಲ್ಲಿ ಬಂದೆ ನೋಡೋಣ ಇಲ್ಲಿಂದ ವ್ಯೂ ಪಾಯಿಂಟ್ ಯಾವ ಥರ ಇದೆ ಅಂತ. ನೈಟ್ ಆಗಿದ್ದರಿಂದ ಯಾವುದು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ, ಆದರೆ ಮಾರ್ನಿಂಗ್ ನೋಡೋಣ ಯಾವ ಥರ ಇರುತ್ತೆ ಅಂತೇಳಿ. ಎಲ್ಲ ರೂಮಲ್ಲೂ ನಾರ್ಮಲಾಗಿ ಕ್ಯಾಟಲ್ಲು, ಕಾಫಿ, ಟೀ ಅದೆಲ್ಲ ಮಾಡ್ಕೊಳ್ಳೋಕ್ಕೆ ಅದೆಲ್ಲನೂ ಇತ್ತು. ಮತ್ತು ಟವಲ್ಸು ಅದೆಲ್ಲನೂ ಮಾಮೂಲಿ ಇರುತ್ತಲ್ಲ, ಅದೆಲ್ಲನೂ ಬೇಸಿಕ್ ನೀಡ್ಸ್ ಎಲ್ಲನೂ ಇತ್ತು. ಟಿ ವಿ ಇತ್ತು, ಬೆಡ್ಡೆಲ್ಲನೂ ತುಂಬಾ ಕಂಫರ್ಟಬಲ್ ಆಗಿತ್ತು, ವಾಶ್ರೂಮ್ಗಳನ್ನು ಕೂಡ ತುಂಬಾ ಚೆನ್ನಾಗಿತ್ತು, ಕಂಫರ್ಟಬಲಾಗಿ ಕ್ಲೀನಾಗಿ ಹೈಜೀನಾಗಿ ಇತ್ತು ಅಂತಲೇ ಹೇಳ್ಬೋದು. ನೋಡಿ, ವಾರ್ಡ್ರೂಪನ್ನು ಕೂಡ ಕೊಟ್ಟಿದ್ದರು. ಇಲ್ಲಿ ಯಾವ್ದ್ಯಾವ್ದು ಐಟಮ್ಸ್ ಇದೆ ಅಲ್ಲಿ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡಿ ಈ ಥರ ಒಂದು ಬೋರ್ಡ್ನ ಹಾಕಿದ್ರು. ನಾನು ಈ ರೂಮ್ಗಳೆಲ್ಲ ವಿಡಿಯೋ ತೊಗೊಂಡು ಬರೋ ಅಷ್ಟೊತ್ತಿಗೆ ಇಲ್ಲಿ ನಮ್ಮ ಸಿಸ್ಟರ್ ಎಲ್ಲ ಸೇರಿಕೊಂಡು ಇಲ್ಲಿ ಜೋಕಾಲಿ ಎಲ್ಲ ಹಾಕಿರ್ತಾರಲ್ವ, ಹಾಗಾಗಿ ಇದನ್ನೆಲ್ಲ ಆಡ್ತಾಯಿದ್ರು. ನಾನು ಹಾಗೇನೇ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊತಾ ಇದ್ದೆ. ರಿಷಿ ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಅಂತ ಹೇಳ್ಬೋದು. ನಾವೂ ಅಷ್ಟೇ ಸೈಲೆಂಟಾಗಿತ್ತು ವಾತಾವರಣ. Already ten thirty eleven o'clock ಆಗಿತ್ತು ನಾವು ರೀಚ್ ಆಗುವಷ್ಟೊತ್ತಿಗೆ. ನಾವು ಸಿಕ್ಕಾಪಟ್ಟೆ ಬ್ರೇಕ್ ತೊಗೊಂಡು ತೊಗೊಂಡು ಬಂದು, ಮಕ್ಕಳೆಲ್ಲ ಇದ್ರಲ್ವ, ಏನಾದರೂ ತಿಂತಾರೆ ಕುಡಿತಾರೆ ಅಂತ ಅಂದ್ಬಿಟ್ಟು ನಿಲ್ಸ್ಕೊಂಡು ನಿಲ್ಸ್ಕೊಂಡು ಸ್ಲೋ ಆಗೇ ಬಂದು. ಡ್ರೈವರು ಅಷ್ಟೇ ತುಂಬಾ ನಿಧಾನ ಕರ್ಕೊಂಬಂದರು ಸೇಫಾಗಿ. ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಸೆವೆಂಟಿ ಮೇಲೆ ಅವರು ಬರಲೇ ಇಲ್ಲ ಅಂತಲೇ ಹೇಳ್ಬೋದು, ಸಿಕ್ಕಾಪಟ್ಟೆ ಸ್ಲೋ ಆಗಿ ಬಂದರು. ಇವಾಗ ಎಲ್ಲರೂ ಒಂದು ರೂಮಲ್ಲಿ ಸೇರ್ಕೊಂಡಿದ್ದೀವಿ. ಸ್ವಲ್ಪ ಹೊತ್ತು ಹಾಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡೋಣ, ಮಲಗೋದು ಯಾವಾಗಲೂ ಇದ್ದಿದ್ದೆ ಅಲ್ವಾ ಅಂತ ಅಂದ್ಬಿಟ್ಟು ಕೆಲವೊಂದಿಷ್ಟು ಡಿಸ್ಕಷನ್ನ ಮಾಡ್ತಾ ಇದ್ದು. ಹಾಗೆ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ನನಗೆ ಸ್ವೀಟ್ಸ್ ಎಲ್ಲ ತಿಂದಿದ್ದರಿಂದ ಯಾಕೋ ಡೈಜೆಷನ್ ಆಗಿರಲಿಲ್ಲ. ನೈಟು ಯಾರೂ ಊಟ ಮಾಡಲಿಲ್ಲ, ತಲೆಯೆಲ್ಲ ನೋವು ಬಂದ್ಬಿಟ್ಟಿತ್ತು ಗಾಳಿ ಬಡ್ತಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಸಾಂಗ್ಸ್ ಎಲ್ಲ ಕೇಳಿ ಸಾಂಗ್ಸ್ ಎಲ್ಲ ಆಡಿದ್ವಲ್ಲ, ಹಾಗಾಗಿ ಅದಕ್ಕೆ ಸ್ವಲ್ಪ ನವರತ್ನ ಇರೆಲ್ಲ ಮಸಾಜ್ ಮಾಡಿಸ್ಕೊತಾ ಇದ್ದೆ ನಮ್ಮ ಸಿಸ್ಟರ್ ಹತ್ರ. ನಾವು ಮೂರು ಜನ ಒಟ್ಟಿಗೆ ಹುಟ್ಟಿಲ್ಲ ಅಂತಂದ್ರೂ ನಮ್ಮ ಮೂರು ಜನದ ಬಾಂಡಿಂಗ್ ತುಂಬಾ ಸ್ಪೆಷಲು. ಇನ್ನೊಂದೇನಪ್ಪ ಅಂದರೆ ಮೂರು ಜನನೂ ಅಷ್ಟೇ ಸಿಂಗಲ್ ಸಿಂಗಲೇನೆ. ಅವರಿಗೂ ಯಾರೂ ಸಿಸ್ಟರ್ ಇಲ್ಲ, ಇವರಿಗೂ ಇಲ್ಲ, ನನಗೂ ಇಲ್ಲ. ನಾವೇ ಓನ್ ಸಿಸ್ಟರ್ ಥರ ಬಾಂಡಿಂಗ್ನ ಮೇಂಟೈನ್ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇವ್ರ ಜೊತೆ ಹೋಗೋಕ್ಕೆ ನನಗೆ ತುಂಬಾ ಇಷ್ಟ. ಮತ್ತು ಇವಾಗ ಬಂದು ನವೀನು ಮಲಗೋ ಟೈಮ್ ಆಯ್ತಲ್ವ, ಮಲಗ್ತಾ ಇದ್ದರು. ನಾನು ಇನ್ನೂ ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ನ ತೊಗೋತಾ ಇದ್ದೆ. ನೋಡ್ತಾ ಇರ್ಬೋದು, ರಿಷಿನೂ ಕೂಡ ಮಲಗ್ತಾ ಇದ್ದ.
ರೂಮಲ್ಲಂತೂ ತುಂಬಾ ಪ್ರಶಾಂತವಾಗಿತ್ತು, ವೆದರ್ ಎಲ್ಲನೂ ಕೂಲಾಗಿತ್ತು. ನಮ್ಮ ರೂಮ್ ಬಾಲ್ಕನಿ ವ್ಯೂವಲ್ಲಿ ಬಂದು ಹೊಳೆ ಬರುತ್ತಲ್ವ, ನೇತ್ರಾವತಿ ಹೊಳೆ ಹರಿಯುತ್ತೆ, ಅದು ಕೂಡ ಸೌಂಡ್ ತುಂಬಾ ಚೆನ್ನಾಗಿತ್ತು. ಇವಾಗ early morning five o'clock five ತರ್ಟಿಗೆಲ್ಲನೂ ಎದ್ದು ಸ್ನಾನ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ರಿಷಿನೂ ಹೇಳ್ತಾ ಇದ್ದ ನಾನು ಎದ್ದಿದ್ದಕ್ಕೆ. ಇವಾಗ ನೋಡಿ ಸ್ನಾನ ಮಾಡಿ ರೆಡಿಯಾಗಾಯಿತು. ಇದು ಸ್ಯಾರಿ ತೊಗೊಂಡು ಬಂದಿದ್ದೋ, ದೇವ್ರ ದರ್ಶನಕ್ಕೆ ಹೋಗ್ಬೇಕಾದ್ರೆ ಎಲ್ಲರೂ ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತೇಳಿ ಮಾತಾಡಿಕೊಂಡು ಎಲ್ಲರೂ ಸ್ಯಾರಿ ತಂದಿದ್ದೋ. ಇವಾಗ ನಮ್ಮ ರೂಮ್ದು ಬಾಲ್ಕನಿ ವ್ಯೂನ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು, ಪಕ್ಕದಲ್ಲೇ ನೇತ್ರಾವತಿ ಹೊಳೆ ಹರಿಯುತ್ತೆ. ಆ ಒಂಥರ ವೆದರ್ ಯಾವ ಥರ ಇತ್ತು ಅಂತಂದರೆ ಅಲ್ಲಿ ರಿಯಲಾಗಿ ನಾವು ಎಂಜಾಯ್ ಮಾಡೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಅಷ್ಟು ತುಂಬಾ ಚೆನ್ನಾಗಿತ್ತು. ಆ ಹೊಳೆ ಪಕ್ಕನೇ ನದಿಯ ಸೌಂಡು, ಆ ವೆದರು, ಬೆಳಗ್ಗೆ ಬೆಳಗ್ಗೆನೇ ಜಿಡಿ ಮಳೆ, ಧರ್ಮಸ್ಥಳ ಸೈಡು, ಸಕಲೇಶ್ಪುರ ಸೈಡು, ಮಲೆನಾಡು ನಿಮಗೆಲ್ಲನೂ ಗೊತ್ತಿರುತ್ತೆ ಮಳೆ ಸೀಸನಲ್ಲಿ ಹೋದರೆ ವೆದರ್ ಯಾವ ಥರ ಇರುತ್ತೆ ಅಂತ. ನಾವು ನೈಟೆಲ್ಲ ನೋಡಿರಲಿಲ್ಲ ಅಲ್ವಾ ಯಾವ ಥರ ಇದೆ ಅಂತ ಅಂದ್ಬಿಟ್ಟು, ನಾವು ಬಂದಾಗ ಕತ್ತಲೆ ಆಗಿತ್ತಲ್ವ. ಇವಾಗ ಎಲ್ಲ ಒಂದು ರೌಂಡ್ ನೋಡ್ತಾ ಇದ್ದೋ, ಜೊತೆಗೆ ಕೆಲವೊಂದಿಷ್ಟು ಫೋಟೋಶೂಟ್ ಕೂಡ ಮಾಡ್ಕೊತಾ ಇದ್ದೋ, ರೀಲ್ಸ್ ಕೂಡ ಮಾಡಿಕೊಂಡು. ಹೋಟೆಲ್ ವ್ಯೂ ಈ ಥರ ಇದೆ. ಹೋಟೆಲು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಧರ್ಮಸ್ಥಳಕ್ಕೆ ಅಂತಂದರೆ ನಾವು ವರ್ಷದಲ್ಲಿ ಎರಡು ಸಲ ಆದರೂ ಬಂದೇ ಬರ್ತೀವಿ. ಈ ಸೀಸನಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ವೆದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನಾವು ಜರ್ನಿನ ಕೂಡ ತುಂಬಾ ಎಂಜಾಯ್ ಮಾಡ್ಬೋದು. ವೆದರ್ ತುಂಬ ಚೆನ್ನಾಗಿರುತ್ತೆ. ಜಿಡಿ ಮಳೆ ಬರ್ತಾನೆ ಇತ್ತು ಅಂತಲೇ ಹೇಳ್ಬೋದು. ನೈಟೂ ಕೂಡ ಬರ್ತಾಯಿತ್ತು. ಬೆಳಗ್ಗೆ ನಾವು ಐದು ಗಂಟೆಗೆ ಎದ್ದೆ ಅಲ್ವ, ನಾನು ಐದು ಗಂಟೆಯಿಂದನೇ ಬರ್ತಾಯಿತ್ತು. ಕೆಲವರೆಲ್ಲ ಹೊಳೆಯಲ್ಲಿ ಸ್ನಾನ ಮಾಡ್ಕೊಬಂದರು, ನಾವು ಹೊಳೆಗೆ ಹೋಗಲಿಲ್ಲ. ಇವಾಗ ಇಲ್ಲೇ ಅಡಿಷ್ನಲ್ ಬ್ರೇಕ್ಫಾಸ್ಟ್ ಕೂಡ ಇತ್ತು. ನಿಮಗೆ ಸುಮಾರು ಐಟಮ್ಸ್ ಇತ್ತು. ಫುಡ್ಡು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಫ್ರೂಟ್ಸ್ ಸಲಾಡ್ ಇತ್ತು, ಇಡ್ಲಿ, ರೈಸು, ಚೌಚೌಬಾತು ಈ ಥರದ್ದೆಲ್ಲನೂ ಇತ್ತು. ಬ್ರೆಡ್ಡು, ಜಾಮು, ಬಟರು ಈ ಥರದ್ದೆಲ್ಲ ಇತ್ತು. ನಾವು ನಮ್ಗೆ ಏನು ಬೇಕೋ ಅದನ್ನೆಲ್ಲನೂ ತಿಂದ್ಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ತಿಂತಾಯಿದ್ದೀವಿ. ಮಕ್ಳುಗಳೆಲ್ಲ ಏನೂ ಜಾಸ್ತಿ ತಿನ್ನಲಿಲ್ಲ, ಬೆಳಗ್ಗೆ ಬೆಳಗ್ಗೆ ಆಗಿದ್ದರಿಂದ. ಸೋಮವಾರ ಇರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತ ಅಂದ್ಬಿಟ್ಟು ಬೇಗನೆ ಎದ್ದು, ಆದರೂ ಕೂಡ ಲೇಟ್ ಆಯಿತು. ಇವ್ರು ಹೊಳೆಲೆಲ್ಲ ಸ್ನಾನ ಮಾಡ್ಕೊಂಬರೋದೆಲ್ಲ ಲೇಟ್ ಆಯಿತು. ನಾವು ಕೂಡ ಸ್ಯಾರಿ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಸ್ವಲ್ಪ ಲೇಟ್ ಆಯಿತು. ಸರಿ ಇರಲಿ ಹೋಗೋಣ ಅಂತ ಅಂದ್ಬಿಟ್ಟು ಸೋಮವಾರ ಇವತ್ತು ಬಂದು ದರ್ಶನಕ್ಕೆ ಹೋಗ್ತಾ ಇರೋದು. ಮಕ್ಕಳು ಬಂತು ಪ್ಲೇ ಏರಿಯಾ ನೋಡಿಬಿಟ್ಟು ಆಟ ಆಡೋಣ ಅಂತ ಅಂತಿದ್ರು. ಆದರೆ ಎಲ್ಲರೂ ಚೆನ್ನಾಗಿ ರೆಡಿಯಾಗಿದ್ದರು. ಮಳೆ ಬೇರೆ ಬರ್ತಾಯಿತ್ತು, ಬಟ್ಟೆ ಎಲ್ಲ ಗಲೀಜಾಗುತ್ತೆ ಬೇಡ ಅಂತ ಅಂದ್ಬಿಟ್ಟು ಆಡೋಕ್ಕೆ ಬಿಡಲಿಲ್ಲ. ರಿಷಿಗಂತೂ ವೈಟ್ ಕಾಂಬಿನೇಷನಲ್ಲಿ ಬಟ್ಟೆನ ಹಾಕಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ, ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದ. ಇವಾಗ ರೂಮಿಂದ ನಾವು ಬಂದು ಧರ್ಮಸ್ಥಳ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗ್ತಾ ರೋಡ್ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಫುಲ್ಲು ಗ್ರೀನರಿ, ಎಲ್ಲೂ ಒಂದೇ ಒಂದು ಚೂರು ಮರ ಗಿಡಗಳು ಬಿಟ್ಟು ಬೇರೆ ಏನೂ ಕಾಣ್ತಾನೆ ಇಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು. ಫುಲ್ಲು ಗ್ರೀನರಿನೇ ಇತ್ತು. ಇವಾಗೆಲ್ಲ ಒಳ್ಳೆ ದೇವ್ರ ಸಾಂಗ್ ಹಾಕ್ಕೊಂಡು ಎಲ್ಲ ಟಿಪ್ ಟಾಪಾಗಿ ರೆಡಿಯಾಗಿ ಬಂದು ಧರ್ಮಸ್ಥಳಕ್ಕೆ. ಈ ಆರ್ಚ್ ನೋಡ್ತಿದ್ದಂಗೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ನನಗೆ ಪ್ರತಿ ಸಲನೂ ಅಷ್ಟೇ. ನಾನು ಈ ಆರ್ಚಿಂದ ಪಾಸ್ ಆಗಬೇಕಾದ್ರೆ ಒಂದು ವಿಡಿಯೋ ಅಥವಾ ಒಂದು ಫೋಟೋ ತೊಗೊಂಡೇ ತೊಗೋತೀನಿ, ಅದೇನು ಅಂತ ಗೊತ್ತಿಲ್ಲ, ಒಂಥರ ಪಾಸಿಟಿವ್ ಎನರ್ಜಿ, ಒಂಥರ ಪಾಸಿಟಿವ್ ವೈಬ್ಸು. ಧರ್ಮಸ್ಥಳ ಎಂಟರ್ ಆಗ್ತಿದ್ದಂಗೆ ಇಲ್ಲೇ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಹೋಗಲಿಲ್ಲ. ಹಾಗೆ ಸ್ಲೋ ಮಾಡಿ ಗಾಡಿನ ಅಲ್ಲಿಂದನೇ ಕೈ ಮುಕ್ಕೊಂಡು ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನದ ಕಡೆ ಹೊರಟು. ಸೋಮವಾರ ಆಗಿದ್ದರಿಂದ ನಾನು ಆಗಲೇ ಹೇಳ್ದಂಗೆ ಸಿಕ್ಕಾಪಟ್ಟೆ ಜನ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಇವಾಗ ಬರ್ತಾ ಇರೋರು ಸ್ವಲ್ಪ ಜನ ಆದರೆ ಟಿಫನ್ ಮಾಡ್ಕೊಂಡು ನಾ ದರ್ಶನಕ್ಕೆ ಹೋಗ್ತಾ ಇರೋರು ಸ್ವಲ್ಪ ಜನ, ದರ್ಶನ ಮುಗಿಸ್ಕೊಂಡು ಬರ್ತಾ ಇರೋರು ಸ್ವಲ್ಪ ಜನ, ಒಟ್ಟಾರೆ ಸಿಕ್ಕಾಪಟ್ಟೆ ಜನನೇ ಇತ್ತು ಅಂತಲೇ ಹೇಳ್ಬೋದು. ಮಳೆ ವೆದರ್, ಈ ವೆದರಲ್ಲೇ ಬರೋಕ್ಕೆ ತುಂಬ ಜನ ಇಷ್ಟಪಡ್ತಾರೆ, ಹಂಗಾಗಿ ಜನ ಜಾಸ್ತಿನೇ ಇದ್ದರು. ನಾವು ಈ ವೆದರಲ್ಲಿ ಹೋಗಬೇಕು ಅಂತಲೇ ಹೋಗಿದ್ದು, ಹೋಗೋ ಪ್ಲ್ಯಾನೇನಿರಲಿಲ್ಲ. ನಾವೆಲ್ಲ ಆಲ್ ಆಫ್ ಸಡನ್ನು ಪ್ಲ್ಯಾನ್ ಮಾಡಿ ಹೋಗೋಣ, ತುಂಬ ದಿನ ಆಯ್ತಲ್ವಾ ಅಂತಂದ್ಬಿಟ್ಟು ಹೊರಟಿದ್ದಷ್ಟೇ. ನಾವು ಆಲ್ರೆಡಿ ಅಲ್ಲೇ ಟಿಫನ್ ಎಲ್ಲ ಮಾಡಿದ್ರಿಂದ ಟಿಫನ್ಗೆ ನಿಲ್ಲಿಸಲಿಲ್ಲ. ಟಿಫನ್ ಎಲ್ಲ ಮುಗ್ದಿತ್ತಲ್ವ, ಕಾಫಿ ಕುಡಿಬೇಕಿತ್ತು. ನಮ್ಗೆ ಅಲ್ಲಿ ಕಾಫಿ ಏನು ಅಷ್ಟು ಇಷ್ಟ ಆಗಲಿಲ್ಲ, ಫ್ಲಾಸ್ಕ್ ಹಾಕಿ ಇಟ್ಬಿಟ್ಟಿದ್ರು. ಬೇಡ ಅಂತೇಳಿ ಇಲ್ಲಿ ಕಾಫಿನ ಕುಡಿದು ಇವಾಗ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದಿದ್ದನ್ನ ನೋಡಿಬಿಟ್ಟು ಡೈರೆಕ್ಟ್ ದರ್ಶನನೇ ತಗೊಳ್ಳೋಣ, ಲೈನಲ್ಲಿ ಹೋಗೋದು ತುಂಬ ಲೇಟಾಗುತ್ತೆ ಅಂತ ಅಂದ್ಬಿಟ್ಟು ಡೈರೆಕ್ಟ್ ದರ್ಶನನ ತೊಗೊಂಡು ಇಲ್ಲಿ ಬಂದು ನಿಮಗೆ ಟೂ ಹಂಡ್ರೆಡ್ ರುಪೀಸ್ದು ಒಂದು ಬರುತ್ತೆ, ತೌಸಂಡ್ ರುಪೀಸ್ದು ಬರುತ್ತಂತೆ, ಗೊತ್ತಿಲ್ಲ. ನಾವು ಟೂ ಹಂಡ್ರೆಡ್ನ ತೊಗೊಂಡು ಬಂದು ಅಷ್ಟರಲ್ಲಿ ನಮ್ಮ ಅಣ್ಣ ಹೇಳ್ತಾಯಿದ್ರು ತೌಸಂಡ್ ರುಪೀಸ್ದು ತೊಗೋಬೇಕಿತ್ತು, ಬೇಗ ಹೋಗ್ಬೋದಿತ್ತಲ್ವ, ಇನ್ನೂ ಇದಿನ್ನೂ ಜನ ಜಾಸ್ತಿ ಇದ್ದಾರೆ ಅಂತ. ನಾವು ಇರಲಿ ಪರವಾಗಿಲ್ಲ, ಒಂದು ಅದಕ್ಕೂ ಇದಕ್ಕೂ ಒಂದು ಟ್ವೆಂಟಿ ಮಿನಿಟ್ಸ್ ಲೇಟಾಗುತ್ತೆ ಅಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ನಮಗೆ ಮಾತಾಡ್ಕೊಂಡು ಆ ಲೈನಲ್ಲಿ ನಮಗೆ ಟೈಮೇ ಗೊತ್ತಾಗಲಿಲ್ಲ. ತುಂಬ ಏನು ಲೇಟ್ ಆಗಲಿಲ್ಲ, ಇದೂ ಡೈರೆಕ್ಟ್ ದರ್ಶನನೇ ಅಲ್ವಾ. ದರ್ಶನ ಮುಗಿಸ್ಕೊಂಡು ತುಂಬ ಒಳ್ಳೆ ಚೆನ್ನಾಗಿ ದರ್ಶನ ಆಯಿತು. ಮುಗಿಸ್ಕೊಂಡು ಆಚೆ ಬರ್ತಿದ್ದಂಗೆ ಮಳೆ, ಜಿಡಿ ಮಳೆ ಚೆನ್ನಾಗಿತ್ತು. ದೇವಸ್ಥಾನ ಮುಂದೆ ಒಂದು ಫೋಟೋ ತಗೊಳ್ಳೋಕ್ಕೂ ಆಗಲಿಲ್ಲ. ನಾನು ಮತ್ತು ನಮ್ಮ ಅಕ್ಕ ಲಾಸ್ಟಲ್ಲಿ ಬರಬೇಕಾದ್ರೆ ಮಳೆ ಇದ್ದರೂ ಪರವಾಗಿಲ್ಲ ಒಂದು ವೀಡಿಯೋನಾದರೂ ಮಾಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣನ ಕೈಲಿ ಫೋನ್ ಕೊಟ್ಬಿಟ್ಟು ವೀಡಿಯೋನ ತೆಗೆಸ್ಕೊತಾ ಇದ್ದೀವಿ. ಮಳೆ ಬರ್ತಾಯಿತ್ತು, ನಿಂತ್ಕೊಳ್ಳೋಕೆ ಆಗ್ತಾನೆ ಇರಲಿಲ್ಲ. ವಿಡಿಯೋದಲ್ಲಿ ಯಾವ ಥರ ಕಾಣುತ್ತೋ ಗೊತ್ತಿಲ್ಲ, ಮಳೆ ಬಟ್ಟೆ ಎಲ್ಲ ತ್ಯಾವಾಗಿತ್ತು, ಅಷ್ಟು ಮಳೆ ಇತ್ತು. ದರ್ಶನ ಏನೋ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ನಾವು ರೂಮ್ ಕಡೆ ಹೋಗ್ತಾ ಇದ್ದೀವಿ. ಇವಾಗ ರೂಮ್ಗೆ ಹೋಗಿ ರೂಮ್ ಚೆಕ್ಔಟ್ ಮಾಡಬೇಕು. ಸ್ಯಾರಿ ಗೆಟಪ್ ಎಲ್ಲ ಚೇಂಜ್ ಮಾಡಿ ಎಲ್ಲರೂ ಡ್ರೆಸ್ನ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಡ್ರೆಸ್ಗಳನ್ನೂ ಕೂಡ ತೊಗೊಂಡು ಬಂದಿದ್ದು. ಇವಾಗ ನೋಡಿ ರೂಮ್ದು ವ್ಯೂ ಆಚೆ ಕಡೆಯಿಂದ ಯಾವ ಥರ ಕಾಣುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಬಾಲ್ಕನಿಯಿಂದ ಕಾಣ್ತಾ ಇದ್ದಿದ್ದು ಹೊಳೆ ಬಂದು ಇದೇನೆ. ಆಚೆಯಿಂದ ತುಂಬಾ ಚೆನ್ನಾಗಿದೆ ಹೋಟೆಲ್ ಕೂಡ ನೋಡೋಕ್ಕೆ, ತುಂಬ ಗ್ರೀನರಿ ಮೇಂಟೈನ್ ಮಾಡಿದ್ದಾರೆ. ಸುತ್ತಮುತ್ತ ವೆದರ್ ಕೂಡ ತುಂಬಾ ಚೆನ್ನಾಗಿತ್ತು. ಇವಾಗ ನಾವು ಬಂದು ಸ್ಯಾರಿ ಗೆಟಪ್ನೆಲ್ಲ ಚೇಂಜ್ ಮಾಡಿ ಡ್ರೆಸ್ಅಪ್ ಮಾಡಿಕೊಂಡು ಬರೋಣ ಅಂತ ರೂಮಿಗೆ ಬಂದು ಡ್ರೆಸ್ಅಪ್ ಮಾಡಿಕೊಂಡು ಇವಾಗ ಬೆಂಗಳೂರು ಕಡೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಈ ದೇವಸ್ಥಾನಕ್ಕೆ ನಾವು ಹೋಗಲಿಲ್ಲ, ಅದೇನು ಅಂತ ಗೊತ್ತಿಲ್ಲ. ಪ್ರತಿ ಸಲ ಹೋಗೋಣ ಅಂತ ಅಂದ್ಕೊತೀವಿ, ಹೋಗೋಕ್ಕೆ ಆಗ್ತಾಯಿಲ್ಲ. ಆಚೆನೇ ನಿಲ್ಲಿಸಿ ಒಂದು ಕೈ ಮುಗಿದ್ಬಿಟ್ಟು ಹೊರಟು. ನೆಕ್ಸ್ಟ್ ಟೈಮ್ ಬಂದಾಗ ಮಿಸ್ ಮಾಡದೆ ಹೋಗಬೇಕು. ಹಾಗೆ ಆನ್ the way ಬರ್ತಾ ಇಲ್ಲಿ ಫುಲ್ ಜಾರ್ ಸೋಡಾ ಮತ್ತು ಮಡ್ಕ ಸೋಡಾ ಅಂತೆಲ್ಲ ಇವಾಗೆಲ್ಲ ಮಾಡಿದ್ದಾರೆ. ಫುಲ್ ಜಾರ್ ಸೋಡಾ ನಾವು ರೆಗ್ಯುಲರಾಗಿ ಬಂದಾಗೆಲ್ಲನೂ ಇಲ್ಲಿ ಕುಡಿತಾನೆ ಇರ್ತೀವಿ. ಮಟ್ಕ ಸೋಡಾನ ಟ್ರೈ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಮಾಡ್ದೋ. ಅದ್ರ ಟೇಸ್ಟ್ ಏನು ಅಷ್ಟೇನು ಇಷ್ಟ ಆಗಲಿಲ್ಲ ನಮಗೆ, ಓಕೆ ಓಕೆ ಅಂತ ಅನ್ನಿಸ್ತು. ಸರಿ ಅದು ಬೇಡ ನಮಗೆ ಮಾಮೂಲಿ ಫುಲ್ ಜಾರ್ ಸೋಡಾನೇ ಕೊಡಿ ಅಂತ ಹೇಳ್ಬಿಟ್ಟು ಫುಲ್ ಜಾರ್ ಸೋಡಾಗಳನ್ನು ಕೂಡ ತೊಗೊಂಡು ಎಲ್ಲರೂ ಚುರ್ಮುರಿ ಅಂತೆ, ಫುಲ್ ಜಾರ್ ಸೋಡಾ ಅಂತೆ, ಜೋಳ ಅಂತೆ, ಇದನ್ನೆಲ್ಲನೂ ಟ್ರೈ ಮಾಡ್ದೋ. ತುಂಬಾ ಚೆನ್ನಾಗಿತ್ತು. ಇಲ್ಲಿ ಬಂದಾಗ ಇದನ್ನು ಮಿಸ್ ಮಾಡೋದೇ ಇಲ್ಲ. ಅದು ಏಕಾದ್ರೂ ಸ್ಟಾಲ್ಗಳಿರುತ್ತಲ್ವ ರೋಡ್ ಸೈಡು, ಯಾವುದಾದ್ರೂ ಒಂದು ತಿನ್ಕೊಂಡು ಬರೋದು. ಇವಾಗ ನೋಡಿ ಫುಲ್ ಜಾರ್ ಸೋಡಾ ಮಾಡ್ತಾವ್ರೆ. ಮಟ್ಕ ಸೋಡಾ ತೊಗೊಂಡು ಫಸ್ಟು ಟೇಸ್ಟ್ ಯಾರಿಗೂ ಅಷ್ಟು ಇಷ್ಟ ಆಗಲಿಲ್ಲ, ಬೇಡ ಅಂತ ಅಂದ್ಬಿಟ್ಟು ಫುಲ್ ಜಾರ್ ಸೋಡಾನೇ ಹೇಳ್ದೋ. ವೆದರ್ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಜೋಳ ಕೂಡ ಬಂದಿತ್ತು, ಬಿಸಿ ಬಿಸಿ ಸ್ವೀಟ್ ಕಾರ್ನು ಸುಟ್ಬಿಟ್ಟು ಕೊಟ್ಟಿದ್ರು, ಅದನ್ನು ಕೂಡ ತಗೊಂಡು ಎಲ್ಲನೂ ತಿಂದ್ಕೊಂಡು ಜಾಸ್ತಿ ಹೊತ್ತು ಕಾರಿಂದ ಕೆಳಗಡೆ ಇಳಿದು ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಮಳೆ ಹಂಗೆ ಜೋರಾಗಿ ಬಿಡೋದು ಒಂದೇ ಸಲಗೆ. ಮತ್ತು ಮಳೆ ಜಿಡಿ ಮಳೆ ಕಂಟಿನ್ಯೂಸ್ ಆಗಿತ್ತು. ಒಂದೊಂದು ಸಲ ಹಂಗೆ ಸ್ಪೀಡಾಗಿ ಮಳೆ ಬಂದ್ಬಿಡ್ತಿತ್ತು. ಸರಿ ಅಂತ ಅಂದ್ಬಿಟ್ಟು ಕಾರಲ್ಲೇ ಕೂತ್ಕೊಂಡು ಚುರುಮುರಿನ ತಿಂತಾಯಿದ್ದೋ. ಪ್ರತಿ ಸಲ ಧರ್ಮಸ್ಥಳ ಹೋದಾಗ ನಾವು ಕುಕ್ಕೆ ಸುಬ್ರಹ್ಮಣ್ಯ, ಸೌತಡ್ಕ ಮಹಾಗಣಪತಿ ಆ ಸೈಡಿಂದನೇ ಬರ್ತಾ ಇದ್ದಿದ್ದು. ಎರಡನ್ನೂ ದರ್ಶನ ಮಾಡಿಕೊಂಡು ಈ ಮಳೆ ವೆದರ್ಗೆ ನಾವು ಬಂದು ಈ ಸಲ ಬಂದು ಚಾರ್ಮುಡಿ ಘಾಟ್ ಮೇಲೆ ಬರೋಣ, ಚೆನ್ನಾಗಿರುತ್ತೆ ವೆದರು ಅಂತೇಳಿ ಚಾರ್ಮುಡಿ ಘಾಟ್ ಮೇಲೆ ಬರ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇಲ್ಲಂತೂ ಸಿಕ್ಕಾಪಟ್ಟೆ ಫಾಲ್ಸ್ಗಳು ಸಿಗುತ್ತೆ ನಿಮಗೆ, ಚಿಕ್ಕ ಚಿಕ್ಕ ಫಾಲ್ಸ್ಗಳು. ಒಂದು ಚಾರ್ಮುಡಿ ಘಾಟ್ ಪಾಸ್ ಆಗೋಷ್ಟರಲ್ಲಿ ಒಂದು ಇಪ್ಪತ್ತು ಮೂವತ್ತು ಫಾಲ್ಸ್ ಸಿಗ್ಬೋದು ಅಂತ ಅನಿಸುತ್ತೆ ಕೌಂಟ್ ಮಾಡಿಕೊಂಡ್ರೆ. ಇಪ್ಪತ್ತು ಫಾಲ್ಸ್ ಅಂತೂ ಸಿಕ್ಕೇ ಸಿಗುತ್ತೆ. ಜನ ಅಂತೂ ಎಲ್ಲ ಕಡೆಯೂ ಇದ್ದರು, ಎಲ್ಲ ಕಡೆಯೂ ನಿಲ್ಲಿಸಿ ವಿಡಿಯೋ ತೊಗೊತಿದ್ರು. ಆದರೆ ಮಳೆ ಇದರಿಂದ ನಾವು ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲಿಲ್ಲ. ಬ್ಯಾಚುಲರ್ಸ್ ಹುಡುಗರಂತೂ ಅಲ್ಲೇ ರೋಡ್ ಸೈಡ್ ಡ್ಯಾನ್ಸ್ ಮಾಡ್ತಾಯಿದ್ರು. ಇಲ್ಲಿ ವೆದರ್ ತುಂಬಾ ಚೆನ್ನಾಗಿತ್ತು. ಕೆಲವೊಂದಿಷ್ಟು ರೀಲ್ಸು ಫೋಟೋಸ್ ಎಲ್ಲನೂ ತೊಗೊಂಡು ಮಳೆ ಇದ್ದಿದ್ದರಿಂದ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ. ಇಲ್ಲೆಲ್ಲ ಮಂಗಗಳೆಲ್ಲನೂ ಇತ್ತು. ನೀವು ಈ ಮಾನ್ಸೂನ್ ವೆದರಲ್ಲಿ ಧರ್ಮಸ್ಥಳ ಸೈಡ್ ಬಂದರೆ ಚಾರ್ಮುಡಿ ಘಾಟ್ ರೋಡ್ ಮೇಲೆ ಬನ್ನಿ ಅಂತಲೇ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ವೆದರು, ಜರ್ನಿನ ತುಂಬ ಎಂಜಾಯ್ ಮಾಡ್ಬೋದು. ಏನಪ್ಪ ಅಂತಂದರೆ ಮಕ್ಕಳೆಲ್ಲ ಇದ್ದರೆ ವಾಮಿಟು ಆ ಥರ ಇದ್ದರೆ ಸ್ವಲ್ಪ ಕಷ್ಟ. ಅಂದರೆ ಮಾಮೂಲಿ ಸಕಲೇಶ್ಪುರ ರೂಟ್ ಬಂದ್ರೂ ಅದೇನೇ ಸೇಮ್ ಪ್ರಾಬ್ಲಮ್ ಆಗುತ್ತೆ. ಇಲ್ಲೂ ಘಾಟ್ ಸೆಕ್ಷನ್ ಇದೆ, ಅಲ್ಲೂ ಸೇಮ್ ಇದೆ. ಅಂದರೆ ಇಲ್ಲಿ ವೆದರ್ ಏನಪ್ಪ ಅಂದರೆ ತುಂಬಾ ಚೆನ್ನಾಗಿದೆ. ಒಂದೇನಪ್ಪ ಬೇಜಾರು ಅಂದರೆ ಕುಕ್ಕೆ ಸುಬ್ರಹ್ಮಣ್ಯನ್ಗೆ ಯಾವ ಸಲನೂ ಮಿಸ್ ಮಾಡ್ತಾ ಇರಲಿಲ್ಲ, ಹೋಗಿ ಬಿಟ್ಟೆ ಬರ್ತಾ ಇದ್ದಿದ್ದು. ಈ ಸಲ ನಮ್ಮ ಅಣ್ಣವರೆಲ್ಲ ಹಿಂಗೆ ಹೋಗೋಣ ಅಂತಂದ್ರಲ್ವಾ, ಸರಿ ಅಂದ್ಬಿಟ್ಟು ಬಂದು ಇಲ್ಲಿ ಬಂದು ದೇವಸ್ಥಾನ ಇತ್ತು, ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಅಂತ ಅನಿಸುತ್ತೆ. ಆ ಟರ್ನಿಂಗಲ್ಲಿ ನಿಮಗೆ ಚಾರ್ಮುಡಿ ಘಾಟ್ ಬರ್ತೀವಲ್ಲ ಅದೇ ರೋಡಲ್ಲಿ ಇಲ್ಲಿ ಕೂಡ ನಿಲ್ಲಿಸ್ಬಿಟ್ಟು ಅವರು ಪೂಜೆ ಮಾಡಿಕೊಟ್ರು. ಹಾಗೆ ಕೈ ಮುಕ್ಕೊಂಡು ಹೊರಟು. ನಾವಂತೂ ದಾರಿ ಉದ್ದಕ್ಕೂ ಏನಾದರೂ ಮಾತಾಡಿಕೊಂಡು ಏನಾದರೂ ತಿಂದ್ಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದು. ಡ್ಯಾನ್ಸ್ ಆಡಿಕೊಂಡು ಸಾಂಗ್ ಹೇಳ್ಕೊಂಡು ಒಬ್ರಿಂದೊಬ್ರು ಕಾಲು ಎಳ್ಕೊಂಡು ಬರೀ ಇದೇನೇ ಮಾಡಿದ್ದಾಯಿತು. ಚಿಟ್ಚಾಟ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದು, ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ದು ಅಂತಲೇ ಹೇಳ್ಬೋದು. ಇವಾಗ ಹಾಗೆ ಆನ್ the way ಬರ್ತಾ ಮಧ್ಯಾಹ್ನದ ಲಂಚ್ಗೆ ಟೈಮ್ ಆಗಿತ್ತು. ಇಲ್ಲಿ ಎಂಪೈರ್ ವೆಜಿಟೇರಿಯಾ ಹತ್ರ ನಿಲ್ಲಿಸಿದ್ದೀವಿ, ವೆಜ್ಜಲ್ಲಿ ಏನಾದರೂ ತಿನ್ನೋಣ ಅಂತ. ಇವಾಗ ಊಟ ಮುಗಿಸ್ಕೊಂಡು ಡೈರೆಕ್ಟು ಬೆಂಗಳೂರು ಅಷ್ಟೇ. ಮತ್ತು ವ್ಲಾಗ್ನ ನಾನು ಕಂಟಿನ್ಯೂ ಮಾಡಲಿಲ್ಲ, ಹಾಗೆ ಮಲಗಿಬಿಟ್ಟೆ ಫೋನ್ನ ಸೈಡಿಗೆ ಇಟ್ಬಿಟ್ಟು. ಇವತ್ತಿನ ವ್ಲಾಗ್ ಇಷ್ಟೇ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.